Praise the Lord. Aasare ಟಿವಿಯ ಎಲ್ಲ ಪ್ರೇಕ್ಷಕರಿಗೆ ಯೇಸು ಕ್ರಿಸ್ತನ ದಿವ್ಯವಾದ ನಾಮದಲ್ಲಿ ವಂದನೆ. ಮೇಲಣ ಲೋಕದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರಿಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ. ಕ್ರಿಸ್ತ ಜಯಂತಿಯ ದಿನದಂದು ಪರಲೋಕದಿಂದ ಇಳಿದು ಬಂದ ದೂತರು ಹಾಡಿದ ಹಾಡಿನ ಚರಣಗಳಾಗಿದೆ ಇದು. ಪ್ರಿಯರೇ, ಕ್ರಿಸ್ತ ಜಯಂತಿ ಕ್ರೈಸ್ತ ಹಬ್ಬಗಳಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಲೋಕದಾದ್ಯಂತ ಎಲ್ಲರೂ ಸಂಭ್ರಮ ಮತ್ತು ಸಡಗರದಿಂದ ಆಚರಿಸುವ ಈ ಹಬ್ಬದ ದಿನದಂದು ಕ್ರಿಸ್ತನು ಈ ಭೂಮಿಗೆ ಇಳಿದು ಬಂದದರ ಉದ್ದೇಶ ಹಾಗೂ ಅದರ ಅರ್ಥವನ್ನು ತಿಳಿದು ಒಂದು ಅರ್ಥವತ್ತಾದ ಕ್ರೈಸ್ತ ಜಯಂತಿಯನ್ನು ಆಚರಿಸುವುದಕ್ಕೆ ನಿಮಗೆ ದೇವರು ಕೃಪೆ ಮಾಡಲಿ. ದೂತರು ಹೇಳಿದ ಒಂದು ಮಾತಿದೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನು ಉಂಟು ಮಾಡುವ ಶುಭ ಸಮಾಚಾರವನ್ನು ನಾನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಈ ಹೊತ್ತು ದಾವೀದು ಊರಿನಲ್ಲಿ ನಿಮಗಾಗಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಪ್ರಿಯರೇ, ಕ್ರಿಸ್ತನು ನಮಗೋಸ್ಕರ ನಮ್ಮ ಪಾಪಗಳ ಪ್ರಾಯಶ್ಚಿತ್ತವಾಗಿ, ಪಾಪದ ಪರಿಹಾರಕ್ಕೋಸ್ಕರ ಆತನು ಹುಟ್ಟಿ, ಆತನು ನಮ್ಮ ಪಾಪವನ್ನು ಹೊತ್ತುಕೊಂಡು ಶಿಲುಬೆಯಲ್ಲಿ ಸತ್ತು, ಮೂರನೇ ದಿನ ಮೃತ್ಯುಂಜಯನಾಗಿ ಎದ್ದು ಬಂದು ಇವತ್ತು ಪರಲೋಕದಲ್ಲಿ ಆಸೀನನಾಗಿದ್ದಾನೆ. ಈ ಯೇಸು ಕ್ರಿಸ್ತನನ್ನ ನಂಬಿ ಆತನ ಮೂಲಕ ದೊರೆಯಲ್ಪಡುವ ರಕ್ಷಣೆಯನ್ನ ಹೊಂದಿ ಒಂದು ನಿಜವಾದ ಅರ್ಥವತ್ತಾದ ಕ್ರೈಸ್ತ ಜಯಂತಿಯನ್ನು ಆಚರಿಸುವುದಕ್ಕಾಗಿ ನಿಮಗೆಲ್ಲರಿಗೂ ಸರ್ವಶಕ್ತನಾದ ದೇವರು ಕೃಪೆ ಮಾಡಲಿ. ನೂತನ ವರ್ಷದ ಹಾಗೂ ಕ್ರಿಸ್ತ ಜಯಂತಿಯ ಶುಭಾಶಯವನ್ನು ಮತ್ತೊಮ್ಮೆ ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.